Hello friends, welcome back to Shivani recipes. ನಾನಿವತ್ತು ನಿಮಗೆ ಅಕ್ಕಿ ಹಿಟ್ಟಿಂದ ಯಾವ ರೀತಿ ಒಂದು ಚಕ್ಲಿನ ಮಾಡಿಕೊಡ್ಬೇಕು ಅಂತ ಹೇಳ್ಕೊಡ್ತೇನೆ ಸ್ನೇಹಿತರೆ. ನಾನು ಮೊದಲಿಗೆ ಇಲ್ಲಿ ಅಕ್ಕಿ ಹಿಟ್ಟು ಹಾಗೂ ಹುರಿಗಡಲೆ ಹಿಟ್ಟನ್ನು ತೊಗೊಂಡಿರೋದು, ಎರಡು ಕೂಡ ಒಂದು ಗ್ಲಾಸ್ ಅದು ಹಾಗೂ ಅಕ್ಕಿ ಹಿಟ್ಟನ್ನು ಒಂದು ಗ್ಲಾಸು ಹಾಗೂ ಹುರಿಗಡಲೆ ಹಿಟ್ಟಿನ ಕೂಡ ಒಂದು ಗ್ಲಾಸಷ್ಟು ತೊಗೊಂಡಿರೋದು. ಆ್ಯಂಡ್ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಒಂದು 4 ಸ್ಪೂನಷ್ಟು ಖಾರನ ಹಾಕ್ಕೊಳ್ತಾ ಇರೋದು ಆ್ಯಂಡ್ 1 ಸ್ಪೂನು ಅರಿಶಿಣನ ಹಾಕ್ಕೊಳ್ತಾ ಇರೋದು ಸ್ನೇಹಿತರೆ. ಆ್ಯಂಡ್ ನಿಮಗೆ ಉಪ್ಪು ಕೂಡ ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ಬೇಡಿ. ನೀವು ಖಾರನ ಜಾಸ್ತಿ ಬೇಕಾದರೂ ಕೂಡ ಇನ್ನೂ 1-2 ಸ್ಪೂನಷ್ಟು ಹಾಕ್ಕೊಳ್ಬೋದು ಸ್ನೇಹಿತರೆ. ಹಾಗೂ ದಿಢೀರಂತ ಆ್ಯಂಡ್ ನಾನು ಇದ್ರ ಒಳಗಡೆ ಹುರಿಗಡಲೆ ಹಿಟ್ಟನ್ನು ಹಾಕ್ಕೊಂಡಿರೋದಲ್ಲ, ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂದರೆ ನೀವು ಕೂಡ ಕೇಳೋಕೆ ಹೋಗಬೇಡಿ. ಈ ಒಂದು chakali ಪರ್ಫೆಕ್ಟಾಗಿ ಬರೋದು ಸ್ನೇಹಿತರೆ. ಆ್ಯಂಡ್ ನಾನು ಇದ್ರೊಳಗಡೆ ಸ್ವಲ್ಪ ಎಣ್ಣೆನ ಕೂಡ ಆ್ಯಡ್ ಮಾಡ್ಕೋತಾ ಇರೋದು. ಎಣ್ಣೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ, ಹಾಗೂ ಕ್ರಿಸ್ಪಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಎಣ್ಣೆನ ಹಾಕ್ಕೊಳ್ಬೇಕು ಸ್ನೇಹಿತರೆ. ಎಷ್ಟು ಸ್ವಲ್ಪ ಕೂಡ ಮೆತ್ತಗಾಗೋಲ್ಲ ಈ ಒಂದು chakali, ತುಂಬಾ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಆಗೋಗ್ಬಿಡುತ್ತೆ. 1-2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇರೋದು ನೋಡ್ತಾ ಇದ್ದೀರಲ್ವ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಆ್ಯಂಡ್ ಮಾಡಲು ಕೂಡ ತುಂಬಾ ಈಸಿ ಆ್ಯಂಡ್ ತುಂಬ ಎಲ್ಲರೂ ಹೇಳ್ತಾರೆ ಈ ಒಂದು chakali ಮಾಡೋದು ತುಂಬಾ ಕಷ್ಟ ಅಂತ. ತುಂಬಾ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ, ಸ್ವಲ್ಪ ಕೂಡ ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಆ್ಯಂಡ್ 10 ಮಿನಿಟ್ಸಲ್ಲಿ ಈ ಒಂದು chakali ಮಾಡ್ಬೋದು. ಹಾಗೂ ನಾನಿದ್ರ ಒಳಗಡೆ ಸ್ವಲ್ಪ ಅಜ್ವೈನನ್ನು ಹಾಕೋತಾ ಇರೋದು, ಇದರಿಂದ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಒಂದು 2 ಟೇಬಲ್ ಸ್ಪೂನಷ್ಟು ಅಜ್ವೈನ ಹಾಕ್ಕೊಂಡಿರೋದು. ಆ್ಯಂಡ್ ನೆಕ್ಸ್ಟ್ ನಾನು ಇದ್ರ ಒಳಗಡೆ ಸ್ವಲ್ಪ ಎಳ್ಳನ್ನು ಹಾಕೋತಾ ಇರೋದು. ಎಳ್ಳು ಕೂಡ ಚಕ್ಲಿಯಲ್ಲಿ ಹಾಕಿದರೆ ತಿನ್ನಲು ಕೂಡ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಆ್ಯಂಡ್ ತಿನ್ನುವಾಗ ನಮ್ಮ ಬಾಯಲ್ಲೂ ಕೂಡ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಅಂತ ಎಳ್ಳನ್ನು ಹಾಕೋತಾ ಇರ್ತೇವೆ ಸ್ನೇಹಿತರೆ. ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡಿದ ತಕ್ಷಣ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಇದ್ರ ಒಳಗಡೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಎಲ್ಲ ಹಿಟ್ಟನ್ನು ಯಾವ ರೀತಿ ನಾವು ಕಲಿಸ್ಕೋತೀವೋ ಅದನ್ನು ಚೆನ್ನಾಗಿ ನೀರನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಒಂದು ಹಿಟ್ಟನ್ನು ನಾದ್ಕೊಂಡಿದ ನಂತರ ಇದನ್ನು ಒಂದು 15 ಮಿನಿಟ್ಸ್ವರೆಗೂ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಯಾಕಂದರೆ ಚೆನ್ನಾಗಿ ಮಿಕ್ಸ್ ಆದ ತಕ್ಷಣ ಚೆನ್ನಾಗಿ ನಮ್ಮ chakali ಕೂಡ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಒಂದು 15 ಮಿನಿಟ್ಸ್ ಅಥವಾ ಜಾಸ್ತಿ ಅಂದರೂ ಒಂದು 10 ಮಿನಿಟ್ಸ್ ಆದರೂ ಬಿಡಬೇಕು. ಇವಾಗ ಹಿಟ್ಟು ಕೂಡ ರೆಡಿಯಾಗಿ ಹೋಗ್ಬಿಟ್ಟಿದೆ. ಇದನ್ನು ಒಂದು 15 ಮಿನಿಟ್ಸ್ ಹಾಗೆ ಬಿಟ್ಟು ನೆಕ್ಸ್ಟ್ ನಿಮಗೆ ತೋರಿಸ್ತೇನೆ. ನಾನಿಲ್ಲಿ chakali ಮಾಡುವ ಡಬ್ಬಿನ ಯೂಸ್ ಮಾಡ್ಕೋತಾ ಇರೋದು. ಹಾಗೂ ಈ ರೀತಿ ಶೇಪಲ್ಲಿ ಮಾಡಿಕೊಂಡು ಚಕ್ಲಿನ ಹಿಟ್ಟನ್ನು ಅದ್ರ ಒಳಗಡೆ ಹಾಕ್ಕೊಂಡು ಬಿಡಿ ಸ್ನೇಹಿತರೆ. ಆ್ಯಂಡ್ chakali ನೀವು ಯಾವ ಶೇಪಲ್ಲಿ ರೌಂಡ್ ಶೇಪಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಡಬ್ಬಿ ಫುಲ್ ಹಿಟ್ಟನ್ನು ಹಾಕ್ಕೊಂಡು ನೀವು ಚಕ್ಲಿನ ಹಾಕ್ಕೊಳ್ಬೋದು. ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಈ ರೀತಿ ಒಂದು ಪೇಪರ್ನ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ರೌಂಡ್ ಶೇಪಲ್ಲಿ ನೀವು ಚಕ್ಲಿನ ಹಾಕ್ಕೊಂಡ್ಬಿಡಿ. ಅಷ್ಟು ಚಕ್ಲಿನ.
ಇವಾಗಲಂತೂ ದೀಪಾವಳಿ ಹಬ್ಬ ಸ್ಟಾರ್ಟ್ ಹೋಗ್ಬಿಟ್ಟಿದೆ ಸ್ನೇಹಿತರೆ. ಅಕ್ಕಿ ಹಿಟ್ಟು ಇದ್ದರೆ ಸಾಕು, ನಾವು ತುಂಬಾ ಈಸಿಯಾಗಿ ಆ್ಯಂಡ್ ತುಂಬಾ ವೇಗವಾಗಿ ಈ ಒಂದು ಚಕ್ಲಿನ ಮಾಡ್ಕೊಳ್ಬಹುದು. ಹಾಗೂ ಮಾಡೋದು ಕೂಡ ಏನು ಕಷ್ಟ ಇಲ್ಲ ಸ್ನೇಹಿತರೆ, ತುಂಬಾ ಈಸಿಯಾಗಿ ಮಾಡ್ಬೋದು. ಆ್ಯಂಡ್ ಮನೆಯಲ್ಲಿ ಕೂಡ ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾ ಇರ್ತಾರೆ. ನೋಡ್ತಾ ಇದ್ದೀರಲ್ವ, ಈ ರೌಂಡ್ ಶೇಪಲ್ಲಿ ಹೀಗೆ ಎಲ್ಲೂ chakali ಕೂಡ ಹೀಗೆ ಹಾಕ್ಕೊಂಡ್ಬಿಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಶೇಪಲ್ಲಿ ಹಾಕ್ಕೊಂಡ್ಬಿಟ್ರೆ ಸ್ನೇಹಿತರೆ. ಹಾಗೂ ನಮ್ಮ ಮನೇಲಿ ಯಾರೇ ಒಂದು ನೆಂಟರು ಬಂದರು ಹಾಗೂ ಹಬ್ಬಕ್ಕಲ್ಲದೆ ಯಾವುದೇ ಒಂದು ಫಂಕ್ಷನ್ ಇದ್ದರೂ ಕೂಡ ಈ ರೀತಿ ನಾವು ದಿಢೀರಾಗಿ ಮಾಡ್ಕೊಳ್ಬೋದು. ಅಕ್ಕಿ ಹಿಟ್ಟು ಹಾಗೂ ಹುರಿಗಡಲೆ ಹಿಟ್ಟನ್ನ ಹಾಕ್ಕೊಂಡಿದ್ದಕ್ಕೋಸ್ಕರ ತುಂಬಾ ಟೇಸ್ಟಿಯಾಗಿ ಬರುತ್ತೆ ಸ್ನೇಹಿತರೆ ಈ ಒಂದು chakali. ಇವಾಗ ಅಷ್ಟು ಹಿಟ್ಟನ್ನು ನಾನು ಇದೇ ಶೇಪಲ್ಲಿ ಹಾಕೋತಾ ಇರೋದು ಚಕ್ಲಿನ. ಆ್ಯಂಡ್ ನೆಕ್ಸ್ಟ್ ನಾನು ಅಷ್ಟು ಚಕ್ಲಿನ ಹಾಕ್ಕೊಂಡಿದ್ದ ತಕ್ಷಣ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಒಂದು chakali ರೆಡಿ ಆಗೋಗ್ಬಿಟ್ಟಿದೆ ಅಂತ. ಅಷ್ಟು ಚಕ್ಲಿನ ಇವಾಗ ಹಾಕ್ಕೊಂಡಿರೋದು ಆಗಿದೆ. ಆ್ಯಂಡ್ ನೆಕ್ಸ್ಟ್ ನಾನು ನಿಮಗೆ ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ ಸ್ನೇಹಿತರೆ. ಎಣ್ಣೆನ ಕಾದ ತಕ್ಷಣ ಇದನ್ನು ಅಷ್ಟು ಫ್ರೈ ಮಾಡಿ ತೋರಿಸ್ತೇನೆ ಸ್ನೇಹಿತರೆ. ಈ ಕಡೆ ಎಣ್ಣೆನ ನಾನು ಮೊದಲೇ ಕಾಯೋದಕ್ಕೆ ಇಟ್ಕೊಂಡಿದ್ದೆ, chakali ಹಾಕೋವರೆಗೂ ಎಣ್ಣೆ ಕಾಯುತ್ತೆ ಅಂತ. ನೆಕ್ಸ್ಟ್ ನಾನು ಅಷ್ಟು ಚಕ್ಲಿನ ಎಣ್ಣೆ ಒಳಗಡೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಹೊತ್ತೋದಕ್ಕೆ ಬಿಡಬೇಡಿ, ಯಾಕಂದರೆ ಸೀದು ಹೋದರೆ ನಮ್ಮ chakali ಚೆನ್ನಾಗಿ ಆಗೋದಿಲ್ಲ ಆ್ಯಂಡ್ ಕ್ರಿಸ್ಪಿ ಆಗು ಬರೋದಿಲ್ಲ. ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಎಷ್ಟಂತ ನಿಮಗೆ ತೋರಿಸ್ತೇನೆ. ಜಾಸ್ತಿ ಇದನ್ನು ಹೊತ್ತೋದಕ್ಕೆ ಬಿಡಬೇಡಿ, ಸ್ವಲ್ಪ ಹಾಕಿದ್ರೆ ಸಾಕು ಸ್ನೇಹಿತರೆ. ತುಂಬಾ ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿ ಒಂದು chakali ರೆಡಿಯಾಗಿ ಹೋಗ್ಬಿಡುತ್ತೆ. ನಾವು ಯಾವ ರೀತಿ ಅಂಗಡಿಗಳಲ್ಲಿ ತೊಗೊಂಡು ತಿಂತಾ ಇರ್ತೀವೋ ಆ ರೀತಿಯೇ ಈ ಒಂದು crispy and testi ಆಗಿರುವಂಥ chakali ರೆಡಿ ಆಗ್ತಾ ಇರೋದು. ಆ್ಯಂಡ್ ರೆಡಿ ಆದ ತಕ್ಷಣ ಕೂಡ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ನಾನು ಅವು ಸ್ವಲ್ಪನ ಹಾಕ್ಕೊಂಡು ನಿಮಗೆ ಕರ್ ತೋರಿಸ್ತಾ ಇರೋದು. ಅಷ್ಟು ಕೂಡ ವೀಡಿಯೋದಲ್ಲಿ ಹಾಕ್ಕೊಳ್ಳೋದಕ್ಕಾಗಲ್ಲ, ಯಾಕಂದರೆ ತುಂಬಾ ಲಾಂಗಾಗಿ ವೀಡಿಯೋ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪನ ನಾನು ಫ್ರೈ ಮಾಡಿ ತೋರಿಸ್ತೇನೆ. ಆ್ಯಂಡ್ ಲಾಸ್ಟಿಗೆ ನಾನು ಅಷ್ಟು ಚಕ್ಲಿನ ಕರೆದಿರೋದು ಕೂಡ ತೋರಿಸ್ತೇನೆ ಸ್ನೇಹಿತರೆ. ತುಂಬಾ ಕ್ರಿಸ್ಪಿಯಾಗಿ ಕೂಡ ಬಂದಿರೋದು. ಆ್ಯಂಡ್ ನಿಮ್ಮ ಮನೇಲೂ ಕೂಡ ಮಕ್ಕಳು ದೊಡ್ಡವರಾಗಲಿ ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ಈ ಒಂದು ಚಕ್ಲಿನ ತಿಂತಾ ಇರ್ತಾರೆ ದೀಪಾವಳಿ ಹಬ್ಬದಲ್ಲಿ. ಇವಾಗ ಅಷ್ಟು chakali ಕೂಡ ರೆಡಿ ಆಗೋಗ್ಬಿಟ್ಟಿದೆ. ನೋಡ್ತಾ ಇದ್ದೀರಲ್ವ ಯಾವ ರೀತಿ ಒಂದು ರೌಂಡ್ ಶೇಪಲ್ಲಿ ಆಗೋಗ್ಬಿಟ್ಟಿದೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಕೂಡ. ಆ್ಯಂಡ್ ಹಬ್ಬದಲ್ಲೂ ಕೂಡ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಈ ಒಂದು ಚಕ್ಲಿನ ಶೇರ್ ಮಾಡಿ. ನಿಮಗೂ ಕೂಡ ಇವತ್ತಿನ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ನನ್ನ ಒಂದು ವಿಡಿಯೋನ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಒಂದು ಲೈಕ್ ಆ್ಯಂಡ್ ಶೇರ್ ನನಗೆ ತುಂಬ ಪ್ರೋತ್ಸಾಹ ನೀಡುತ್ತೆ ಸ್ನೇಹಿತರೆ. ಹಾಗಾದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಅವರಿಗೂ ಕೂಡ chakali ಮಾಡೋದು ತುಂಬಾ ಕಷ್ಟ ಅನಿಸ್ತಿದ್ರೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಹಾಗೂ ಅವರಿಗೂ ಕೂಡ ಈ ಒಂದು ವಿಡಿಯೋ ಹೆಲ್ಪ್ ಆಗಲಿ ಅಂತ ಕೇಳ್ಕೊಡ್ತೇನೆ. ಧನ್ಯವಾದಗಳು.